ಪ್ರಕೃತಿ ಸೊಬಗಿನ ನಂದಿಬೆಟ್ಟ ಉಳಿಸಿ, ವಿಶ್ವ ಪಾರಂಪರಿಕ ತಾಣ ಮಾಡೋಣ-ವಿಶ್ವ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನ. ನಂದಿಬೆಟ್ಟದಲ್ಲಿ ರೋಪ್ ವೇ ನಿರ್ಮಾಣ ಬೇಡ, ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಬೇಡಿ ಎಂದು ಹೋರಾಟ. ಕ್ಯಾಪಿಟಲ್ ಹೋಟೆಲು ಸಭಾಂಗಣದಲ್ಲಿ ನಂದಿ ಬೆಟ್ಟವನ್ನು ಉಳಿಸಿ ಅಭಿಯಾನ. ನಂದಿ ಬೆಟ್ಟವನ್ನು ಭವಿಷ್ಯದ ಪೀಳಿಗೆಗೆ ಉಳಿಸುವುದರ ಜೊತೆಯಲ್ಲಿ ನಂದಿ ಬೆಟ್ಟದಲ್ಲಿ ಹುಟ್ಟುವ ಐದು ನದಿಗಳ ಮರುಜೀವ ನೀಡುವ ಮೂಲಕ ಉಳಿಸುವ, ನಂದಿ ಬೆಟ್ಟವನ್ನು ವಿಶ್ವ ಪಾರಂಪರಿಕ ತಾಣ, ಜೀವ ವೈವಿಧ್ಯ ಕೇಂದ್ರವಾಗಿ ಘೋಷಿಸಲು ಕುರಿತು ಮಾಧ್ಯಮಗೋಷ್ಠಿ. ಶ್ರೀ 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 ವಿದ್ಯಾವಾಚಸ್ಪತಿ ಡಾಕ್ಟರ್ ಸಂತೋಷ್ ಭಾರತಿ ಸ್ವಾಮೀಜಿ, ವಿಶ್ವ ಮಾನವ ಹಕ್ಕುಗಳ ಪ್ರತಿಷ್ಠಾನ ಸಂಸ್ಥಾಪಕ ಅಧ್ಯಕ್ಷರಾದ ಸಿ ಡಿ ಕಿರಣ್ ರವರು, ಗೌರವಾನ್ವಿತ ಅಧ್ಯಕ್ಷರಾದ ಮಂಜುನಾಥ್ ಹೆಗ್ಡೆ, ಪರಿಸರ ತಜ್ಞ ಡಾಕ್ಟರ್ ಎ ಎನ್ ಯಲ್ಲಪ್ಪರೆಡ್ಡಿ, ಮಾಜಿ ಉಪಕುಲಪತಿಗಳಾದ ಪ್ರೊಫೆಸರ್ ವೇಣುಗೋಪಾಲ್, ರೈತ ಹೋರಾಟಗಾರ್ತಿ ಸುನಂದಾ ಜಯರಾಂ, ಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು, ಹಿರಿಯ ವಕೀಲರುಗಳಾದ ಮಂಜುನಾಥ್ ನಾಡ್ಯಾಲ್, ಎಂ ಶಿವಪ್ರಕಾಶ್ ರವರು ಭಾಗವಹಿಸಿದ್ದರು.
ಕೇಳ್ತಾ ಇರುವಂತ ಈ ಮಾತು ಅಥವಾ ಯಾವುದೇ ಪಕ್ಷದ ವಿರುದ್ಧವಾಗಿಯೂ ಅಲ್ಲ, ನಮ್ಮ ನಾಡಿನ ಪರವಾಗಿ ನಾವು ಮಾತಾಡ್ತಾ ಇರುವಂಥದ್ದು. ದಕ್ಷಿಣ ಭಾರತದಲ್ಲೇ ಇಷ್ಟು ಎತ್ತರದ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಬೆಟ್ಟವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತೊಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತಂದ್ರೆ ಅದು ಕರ್ನಾಟಕದ ಒಂದು ವಿಪರ್ಯಾಸವಾದಂಥ ಸಂಗತಿ ಅಂತ ಅನ್ಸುತ್ತೆ. ನಿಮ್ಗೆ ಗೊತ್ತಿದೆ, ಇತಿಹಾಸದಲ್ಲಿ ನಂದಿ ಬೆಟ್ಟಗಳ ಉಲ್ಲೇಖ ಇದೆ. ಟಿಪ್ಪು ಸುಲ್ತಾನ್ ಅದಕ್ಕೋಸ್ಕರ ಯಾತಕ್ಕೆ ಬಳಸಿದ್ದ ಅನ್ನೋದು ನಿಮ್ಗೆ ಗೊತ್ತಿದೆ. ಶಿಕ್ಷೆಗೋಸ್ಕರವೂ ಸಹ ನಂದಿ ಬೆಟ್ಟ ಒಂದು ಕಾಲಕ್ಕೆ ಒಂದು ಹೆಸರು ಪಡೆದಿತ್ತು. ಇದಲ್ಲದೆ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಎರಡು ದೇವಸ್ಥಾನ, ನಿಮ್ಗೊಂದು ಸಣ್ಣ ಪ್ರಶ್ನೆ ಬರಬಹುದು, ಎರಡು ದೇವಸ್ಥಾನ ಯಾಕೆ ಒಂದ್ ಬೆಟ್ಟಕ್ಕೆ ಅಂತ. ಸೂಕ್ಷ್ಮವಾಗಿ ಕಿರಣ್ ಅವರು ಹೇಳಿದ್ರು ಅದನ್ನ. ಒಂದು ಯೋಗ ನಂದೀಶ್ವರ, ಇನ್ನೊಂದು ಭೋಗ ನಂದೀಶ್ವರ. ಭೋಗ ಎಲ್ಲರಿಗೂ ಬೇಕಾದ್ದೇ. ಇವತ್ತು ಏನು ಟೂರಿಸಂ ಬೇಕು ಅಥವಾ ಸಂತೋಷ ಪಡಬೇಕು, ಅಲ್ಲಿ ಹೋಗ್ಬೇಕು, ಏನೋ ಮೋಜು ಮಜಲು ಬೇಕು, ಅವೆಲ್ಲ ಭೋಗಕ್ಕೆ ಸಂಬಂಧಪಟ್ಟಿದ್ದು. ಭೋಗ ಯಾವಾಗ ನಿಮ್ಗೆ ಸಿಗಬೇಕು ಅಂದ್ರೆ ಯೋಗವನ್ನ ಪಡೆದ ನಂತರ. ಯೋಗ ಇದ್ರೆ ನಿಮಗೆ ಭೋಗ, ಆರೋಗ್ಯ ಪಡಿತಕ್ಕಂಥ ಒಂದು ಯೋಗ ಇದ್ರೆ ಭೋಗವನ್ನು ಪಡಿಬಹುದು. ಭೋಗವೇ ಜಾಸ್ತಿ ಆದ್ರೆ ಆರೋಗ್ಯ ಹೊರಟೋಗ್ತದೆ ಅಂತ ಹೇಳಿ ನೋಡಿ, ಯಾವ ಕಾನ್ಸೆಪ್ಟ್ ಅಲ್ಲಿ ಆಗಿನ ಕಾಲದವ್ರು ಮಾಡಿದ್ರು. ಆ ಶಿವನ ಪ್ರತಿಷ್ಠಾಪನೆ ಮಾಡಿದ್ರು. ಯೋಗ ದರ್ಶನವನ್ನು ಮಾಡ್ಕೊಳ್ಳಿ ಫಸ್ಟು.
ಉತ್ತುಂಗ ಸ್ಥಿತಿಗೆ ನೀವು ಹೋಗಿ ನಂತರ ಅದನ್ನು ಉಳಿಸ್ಕೊಳ್ಳೋದು, ನಿಮ್ಮನ್ನು ಉಳಿಸ್ಕೊಳ್ಳೋದು ಮಾಡ್ತಾ ಬಂದ್ರೆ ಕಡೆಗೆ ನೀವು ಭೋಗ ಆ, ಶಿವನನ್ನ ನೋಡ್ಬೋದು ಅಂತ. ಅದ್ಭುತವಾದಂಥ ದೇವಸ್ಥಾನ. ಇವತ್ತು ಸನಾತನೀಯರು ಅಥವಾ ಹಿಂದೂ ಧರ್ಮೀಯರು ನಮ್ಮ ದೇವಸ್ಥಾನ ಉಳಿಸಿ ಅಂತ ಹೇಳಲಿಕ್ಕೆ ಹೋದ್ರೆ ಅಲ್ಲಿ ಇನ್ನೊಂದಿಷ್ಟು ನಾಶ ಮಾಡ್ಲಿಕ್ಕೆ ಹೋಗ್ತಕ್ಕಂಥ ಶಕ್ತಿಗಳು ಜಾಸ್ತಿ ಇವೆ. ಯಾರು ಬಾಬಾ ಬುಡನಗಿರಿನೀಗ ಮುಟ್ಲಿಕ್ಕಿಲ್ಲ, ಕಾಶಿ ದೇವಸ್ಥಾನದಲ್ಲಿ ಮುಟ್ಲಿಕ್ಕಿಲ್ಲ, ಈ ಥರದ್ದು ಧಾರ್ಮಿಕವಾಗಿ ನಾವು ಟಚ್ ಮಾಡದೆ ಕೇವಲ ನಿಸರ್ಗವೊಂದನ್ನೇ ಇಟ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಇದಕ್ಕೊಂದು ಯಶಸ್ಸು ಸಿಗಬೇಕು ಅನ್ನೋದಷ್ಟೇ. ನೀವು ಸುದ್ದಿ ಮಾಧ್ಯಮದವರೆಲ್ಲ ಇದ್ದೀರಿ, ನಿಮ್ಮಲ್ಲಿ ಈ ಒಂದು ವಾರದಿಂದ ಸುದ್ದಿ ಬರ್ತಾ ಇದೆ, ಕೊಡಗಿನಲ್ಲಿ ಬೆಟ್ಟ ಬಿತ್ತು, ಉತ್ತರ ಕನ್ನಡದಲ್ಲಿ ಬೆಟ್ಟ ಬಿದ್ದಿದೆ. ನಾವು ಬೇರೆ ರಾಜ್ಯಕ್ಕೆ ಹೋಗೋದು ಬೇಡ, ನಮ್ಮಲ್ಲೇನೆ. ಕಳೆದ ವರ್ಷ ಉತ್ತರ ಕನ್ನಡದಲ್ಲಿ ಬೆಟ್ಟ ಬಿದ್ದಿದ್ದು ಒಂದು ಹಳ್ಳಿನೇ ಹೋಗ್ಬಿಟ್ಟಿದೆ. ಈ ತರದ್ ಯಾಕೆ ಬಿತ್ತು ಇದ್ದಕ್ಕಿದ್ದಂಗೆ, ಇಷ್ಟು ವರ್ಷ ಬೀಳ್ದಿದ್ದು ಯಾಕೆ ಬಿತ್ತು? ಸುಮ್ಮನೆ ಯೋಚನೆ ಮಾಡಿ. ರಸ್ತೆನ ಅಗಲ ಮಾಡ್ಕೊಳ್ತಾನೆ ಹೋದ್ವಿ, ರಸ್ತೆ ಸುಮ್ಮನೆ ಅಗಲ ಆಗ್ಲಿಲ್ಲ, ಬೆಟ್ಟನ ಕೊರಿತಾ ಹೋದ್ವಿ. ನಿಮ್ಮ ಕಾಲನ್ನ ಒಂದೊಂದೇ ಬೆರಳನ್ನ ಕಟ್ ಮಾಡ್ತಾ ಹೋದ್ರೆ ನೀವು ಸರಿಯಾಗಿ ನಡಿಲಿಕ್ಕೆ ಆಗೋದಿಲ್ಲ. ಮನುಷ್ಯ ಒಂದು ಆಯವನ್ನ ಹೆಂಗ್ ಕೊಟ್ಟಿದ್ದಾನೆ ಈ ದೇಹಕ್ಕೆ ಅಂತಂದ್ರೆ ಅಷ್ಟು ಚಂದದ ಆಯ ಕೊಟ್ಟಿದ್ದಾನೆ. ನೀವೆಲ್ಲ ಕೂತಿದ್ದೀರಲ್ಲ, ನಾವು ವೈದ್ಯರಾಗಿ ಹೇಳೋದು, ನಾವು ಕೂತ್ಕೋಬೇಕಾದ್ರೆ ನೆಟ್ಟಗೆ ಕೂತ್ಕೋಬೇಕಾದ್ರೆ ಹಿಂದ್ಗಡೆಯ ಆ ಸೀಟ್ ಭಾಗದಲ್ಲಿ ಫ್ಯಾಟ್ ಕರೆಕ್ಟ್ ಆಗಿದ್ರೆ ಮಾತ್ರ ಕೂತ್ಕೊಳ್ಳೋಕ್ಕಾಗೋದು. ಫ್ಯಾಟೇ ಇಲ್ದಿದ್ರೆ ಕೂತ್ಕೊಳ್ಳೋಕೆ ಆಗೋದಿಲ್ಲ, ಬಿದ್ದೋಗ್ಬಿಡ್ತೀವಿ. ನೋಡಿ, ನಮ್ಗೆ ಸಣ್ಣ ಸಸಾರ ಅನ್ಸುತ್ತಲ್ಲ ಆ ಭಾಗ, ಆ ಭಾಗ ಬಹಳ ಸಾಮಾನ್ಯವಾಗಿ ಮುಚ್ಕೊಳ್ಳೋದಕ್ಕೆ ಅದೇ ಹೆಸರನ್ನು ಹೇಳ್ತೀವಿ. ಆದ್ರೆ ಆ ಭಾಗ ಸರಿ ಇದ್ರೆ ಮಾತ್ರ ಕುತ್ಕೊಳ್ಳೋಕ್ಕಾಗೋದು, ಇಲ್ಲಾಂದ್ರೆ ಅಡ್ಡ ಬಿದ್ದೋಗ್ಬಿಡ್ತೀವಿ. ಹಂಗೇನೆ ದೇವರು ನಿಮ್ ಪಾದ ನೆಟ್ಟಿಗಿಟ್ಕೋಬೇಕು ಅಂತಂದ್ರೆ ನಿಮ್ ಬೆರಳನ್ನು ಎಷ್ಟು ಮುಖ್ಯವಾಗಿ ಕೊಟ್ಟಿದ್ದಾನೆ ಅದನ್ನು ಯೋಚನೆ ಮಾಡಿ. ಅದೇ ತರ ಬೆಟ್ಟಕ್ಕೂ ಸಹ ಬುಡವನ್ನು ಹಂಗೆ ಕೊಟ್ಟಿದ್ದ. ನಾವು ರಸ್ತೆ ಹೆಸರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಅಗಲ ಮಾಡಿದ್ವಿ, ಬುಡ ಕಟ್ ಮಾಡಿದ್ವಿ. ಮಳೆ ಬಂದಾಗ ಇಡೀ ನಮ್ಮನ್ನೇ ಧ್ವಂಸ ಮಾಡೋ ರೀತಿಯಲ್ಲಿ ಪ್ರಕೃತಿ ಬೀಳ್ತಾ ಇದೆ. ನಾವೇ ಮಾಡ್ಕೊಂಡಿರೋದು. ಸಾವಿರಾರು ವರ್ಷ ಬೀಳದೆ ಇದ್ದಂಥದ್ದು ಬೆಟ್ಟಗಳು ಒಂದೊಂದು ಮಳೆಗೆ ಬಿದ್ದೋಗ್ತಾ ಇದ್ದಾವೆ ಈಗ. ಸರಿ ಆಯ್ತು, ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಇದ್ದಂಥ ಕೆರೆಗಳೆಷ್ಟು ನೀವೇ ರಿಪೋರ್ಟ್ ಮಾಡಿದಿರಿ ಹಿಂದೆ. ನೀರಿನ ಅವ್ಯವಸ್ಥೆ ಎಷ್ಟಿದೆ? ಒಂದು ಆಸ್ಟ್ರೇಲಿಯಾದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎರಡು ಕೋಟಿ ಜನ, ಇಡೀ ಆಸ್ಟ್ರೇಲಿಯಾ ಖಂಡಕ್ಕೆ ಎರಡು ಕೋಟಿ ಜನ. ನಮ್ಮ ಬೆಂಗಳೂರಿನಲ್ಲಿ ಇರೋದು ಎರಡು ಕೋಟಿ ಜನ. ಯೋಚನೆ ಮಾಡಿ, ಇಷ್ಟು ಜನರಿಗೆ ನೀರೆಲ್ಲಿಂದ ತರಬೇಕು? ಒಂದು ಕಾವೇರಿ, ಒಂದು ಕಾವೇರಿ ಇಷ್ಟು ಜನರಿಗೆ ನೀರು ಕೊಡಬೇಕು. ಇಷ್ಟು ಜನರಿಗೆ ಒಂದು ಒಬ್ಬ ಮನುಷ್ಯನಿಗೆ ನೀವು ಸಣ್ಣ ಯೋಚನೆ ಮಾಡಿ, ನಾವು ಒಂದ್ಸತಿ ವಾಶ್ರೂಮಿಗೆ ಹೋಗಿ ಬರ್ತೀವಿ, ಫ್ಲೆಶ್ ಅಪ್ ಓದ್ತೀವಿ, ನಾವು ಮಾಡಿದ ಮೂತ್ರ ಇನ್ನೂರಿಂದ ಮುನ್ನೂರು ಎಮ್ ಎಲ್, ಹೋಗಿದ್ದು ಒಂದೂವರೆ ಲೀಟ್ರು ಎರಡು ಲೀಟ್ರ್ ನೀರು. ನಾವು ಎಲ್ಲಿಂದ ತರೋದು ನೀರನ್ನ? ಯಾವ ಪರಿಸ್ಥಿತಿಗೆ ಬಂದ್ವಿ ಅಂದ್ರೆ ಟಾಯ್ಲೆಟ್ ನೀರನ್ನ ಮತ್ತೆ ಸರಿ ಮಾಡ್ಕೊಳ್ಳೋ ಪರಿಸ್ಥಿತಿ. ಮೀಟಿಂಗ್ ಅಲ್ಲಿ ಕೂತ್ಕೋತಾರೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಕಾಳಜಿ, ಇಂಥ ಒಬ್ಬ ಕಾರ್ಯದರ್ಶಿನ ನಾಡು ಪಡೆದಿತ್ತಲ್ಲ ಅನ್ನೋದೇ ಒಂದು ಸಂತೋಷ.
ಅವತ್ತಿನ ದಿವಸಕ್ಕೆ. ಇವತ್ತಿಗೂ ನೋಡಿ ಆ ಪುಸ್ತಕಗಳನ್ನು ಹಿಡ್ಕೊಂಡ್ ಬಂದಿದ್ದಾರೆ ಇಲ್ಲಿ. ಕರ್ನಾಟಕ ಪ್ರಕೃತಿ, ಆ ಅಂತರಾಳಗಳು ಇದ್ರಿ ಒಬ್ಬ ಮನುಷ್ಯನಿಗೆ ಬೇಕಾದ ತುಡಿತಗಳು ಇವೆಲ್ಲ. ನೋಡಿ, ಬೆಂಗಳೂರಮ್ಮನ ಕಣ್ಣೀರು ಒರೆಸುವವರು ಯಾರು? ಆ? ಆ? ಇವತ್ತು ಗಣಿಗಾರಿಕೆ ಎಂಬ ಪಾತಕಕ್ಕೆ ಸರ್ಕಾರವೇ ಸೂತ್ರಧಾರ. ನೋಡಿ, ಯೋಚನೆ ಮಾಡಿ. ಈ ಪುಸ್ತಕ ಬಿಟ್ಟು ಇವತ್ತು ಪುಸ್ತಕ ಓದೋರೇ ಕಡಿಮೆ, ಓದೋ ಪುಸ್ತಕಗಳು ಬೇರೆ ಆಗಲಿ. ಅರಣ್ಯೇ ನಿನಗೆ ಶರಣು, ಗಾಯತ್ರಿ ನೋಡಿ, ಅದರೊಳಗೂ ಯಲ್ಲಪ್ಪ ಯಲ್ಲಪ್ಪ ಅವ್ರದ್ದು ಆ ಯಲ್ಲಪ್ಪ ರೆಡ್ಡಿ ಅವ್ರದ್ದು ಫೋಟೋ ಇದೆ. ಯಾಕೆಂತಂದ್ರೆ ಬಹುಶಃ ಪ್ರಕೃತಿ ಪುರುಷ ಅನ್ನೋದೊಂದು ಸಬ್ಜೆಕ್ಟು ನಮ್ಮ ಮಹಾಭಾರತದಲ್ಲಿದೆ. ಅಂತ ಒಂದು ಪ್ರಕೃತಿ ಪುರುಷ ಅಂತ ಈಗ ಸದ್ಯಕ್ಕೆ ನಮ್ಮ ಮುಂದೆ ಕಾಣೋದು ಇದ್ರೆ ಯಲ್ಲಪ್ಪ ರೆಡ್ಡಿ. ಅಂತ ಒಂದು ಪ್ರಕೃತಿ ಪುರುಷನ ಇಲ್ಲ, ನೀರ್ ಬೀಳೋದನ್ನೇ ಫಾಲ್ಸ್ ನೋಡೋದಕ್ಕೆ ಜನ ಬರ್ತಾರ್ರಿ. ನಾನು ಅಮೆರಿಕಕ್ಕೆ ಹೋದಾಗ ಆಶ್ಚರ್ಯ ಆಗ್ತಾ ಇತ್ತು, ವಾಷಿಂಗ್ಟನ್ ಅಲ್ಲಿ ಆ ವೈಟ್ ಹೌಸ್ ನೋಡೋದಕ್ಕೆ ಜನವೋ ಜನ. ನಮ್ಮಲ್ಲಿ ಇಂಥ ಬಿಲ್ಡಿಂಗ್ ಸಾವಿರ ಕಟ್ಕೊಂಡು ಹೋಗಿದ್ದಾರೆ ನಮ್ಮ ಮಹಾರಾಜರುಗಳು, ಪಾರಿವಾಳಗಳು ಓಡಾಡ್ತಿದ್ದಾವೆ. ಯೋಚನೆ ಮಾಡಿ ನೋಡಿ, ನಮಗ್ ಪ್ರಕೃತಿ ಅಂತದ್ ಕೊಟ್ಟಿದೆ ಈ ದೇಶಕ್ಕೆ. ಬೇಕಿದ್ರೆ ಸಾಧ್ಯ ಆದ್ರೆ ಈ ಸರ್ಕಾರ ಆ ವಾಟರ್ನ ಉಳಿಸ್ಕೊಂಡು ಅಲ್ಲೇ ಒಂದು ಫಾಲ್ಸ್ ತರ ಮಾಡ್ಲಿ. ಮೊದಲು ಈ ಗಣಿಗಾರಿಕೆ ನಿಲ್ಲಿಸ್ಲಿ, ಬ್ಲಾಸ್ಟಿಂಗ್ ಮಾಡೋದನ್ನ ನಿಲ್ಲಿಸ್ಲಿ, ಅಲ್ಲಿ ಮಣ್ಣನ್ನು ತೆಗೆಯೋದನ್ನ ನಿಲ್ಲಿಸ್ಲಿ, ಜರಿದು ಬಿದ್ದೋಗೋದನ್ನ ನಿಲ್ಲಿಸ್ಲಿ. ಅದ್ರ ಬದಲಿಗೆ ಫಾರೆಸ್ಟೈಸೇಷನ್ ಮಾಡಬೇಕು ಅಂತಂದ್ರೆ ಮರಗಳನ್ನು ಹಾಕಬೇಕು, ಅದರೊಳಗೂ ಮೆಡಿಸಿನಲ್ ಪ್ಲಾಂಟ್ಸ್ಗಳನ್ನು ಹಾಕ್ಲಿ. ನಾವು ಅವ್ರ ಜೊತೆಗೆ ಶತಪ್ರಯತ್ನದಲ್ಲಿ ಈ ಸೇವೆಗೆ ನಾವು ಬದ್ಧರಾಗಿದ್ದೀವಿ. ಈ ಬೇಡದೇ ಇರೋದನ್ನು ನಿಲ್ಲಿಸ್ಬೇಕು ಅನ್ನೋದು ನಮ್ಮ ಇವತ್ತಿನ ಒಂದು ಆ ಪ್ರೆಸ್ ಮೀಟಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡ್ತಾ ಇರೋದು.
ನಾನು ಕೋಲಾರ ಜಿಲ್ಲೆಯವನು. ಕೋಲಾರ ನನ್ನ ವಾಸಸ್ಥಳ. ಹಿಂದೆ ನಾವು ಚಿಕ್ಕಂದಿರಲ್ಲಿರುವಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾಶ್ಮೀರ ಯಾವುದು ಅಂದರೆ ನಂದಿ ಬೆಟ್ಟ ಅಂತ ಇದೆ. ಕೋಲಾರದ ಕಾಶ್ಮೀರ ನಂದಿ ಬೆಟ್ಟ, ಸಸ್ಯಕಾಶಿ. ಅದೇ ರೀತಿ ನಾವು ಚಿಕ್ಕಂದಲ್ಲಿರುವಲ್ಲಿ ನನ್ನ ಅಜ್ಜ ತಾತ ಎಲ್ಲನೂ ನಂದಿ ಬಾಗಿಲಿಂದ ಮೋಡ ಬಂತು, ನಂದಿ ಕಡೆಯಿಂದ ನನ್ನ ಗಾಳಿ ಬಂತಂದರೆ ಮಳೆ ಇದ್ದೇ ಇದೆ ಅನ್ನೋದು, ಅದು ಶತಸಿದ್ಧ. ನಮ್ಮ ಕೋಲಾರಕ್ಕಿರೋದು ಉತ್ತರ ಭಾಗದಲ್ಲಿ ನಂದಿ ಬೆಟ್ಟ. ಆ ನಂದಿ ಬೆಟ್ಟದ ಕಡೆಯಿಂದ ಮಿಂಚೊಡೆದು ಆ ನಂದಿ ಬೆಟ್ಟದ ಕಡೆಯಿಂದ ಒಂದು ಗಾಳಿ ಬೀಸಿದ್ರೆ ನನ್ನ ಅಜ್ಜ ಅಜ್ಜಂದಿರು ಇವತ್ತು ಮಳೆ ಶತಸಿದ್ಧ ಅನ್ನೋರು. ಇದು ಇದು ಪ್ರಕೃತಿ, ಇದು ಇದು ವೇದ, ಇದು ಸಾವಿರಾರು ವರ್ಷಗಳಿಂದ ಬಂದಿರುವಂಥ ಮಾತು. ಈಗ ನಿನ್ನೆ ನಾನು ಕ ಇದು ಪ್ರಜಾವಾಣಿಯಲ್ಲಿ ಒಂದು ವಿಚಾರ ನೋಡಿದೆ. ಅದೇನಂದರೆ, ಎಲ್ಲನ ಇದ್ದಿದ್ರೆ ಅದನ್ನು ಯಾವುದೇ ರೀತಿ ಅದಕ್ಕೆ ತೊಂದರೆ ಆಗ್ದಿರ ಮತ್ತು ಯಾವುದೇ ರೀತಿ ಅದಕ್ಕೆ ಅಡ್ಡಿಪಡಿಸದಿರೋದಕ್ಕೆ ಈ ಪರಿಸರ ಇಲಾಖೆ ಅನ್ನೋದು ನಾವು ಕ್ರಮ ತೆಗೆಸಿ. ಯಾಕಂದ್ರೆ ನಿನ್ನೆ ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ, ಮಾಲಿನ್ಯ ದಿನ ಅಂತ ಕರೆದಿದ್ರು. ಅವತ್ತು ಈ ಒಂದು ಹೇಳಿಕೆನ ಈ ನ- ಆ ಮಾಲಿನ್ಯ ಮಂಡಳಿಯ ಅಧ್ಯಕ್ಷರಾದವ್ರು ಕೊಟ್ಟರು. ಮಾಲಿನ್ಯ ಮಂಡಳಿ ಅಧ್ಯಕ್ಷರಾಗೋದಕ್ಕೆ ನಮ್ಮ ಸುಪ್ರೀಂ ಕೋರ್ಟು, ನಮ್ಮ ಹೈಕೋರ್ಟು ಇವೆಲ್ಲನೂ ಕೆಲವಾರು ಕ್ರೈಟೀರಿಯಾ ಅಂತ, ಆ ಕ್ರೈಟೀರಿಯಾಗಳನ್ನಿಟ್ಟು ಒಬ್ಬ ಸೈಂಟಿಸ್ಟ್ ಇರಬೇಕು, ಪರಿಸರ ತಜ್ಞ ಇರಬೇಕು, ಆತನಿಗೆ ಪರಿಸರದಲ್ಲಿ ಹೆಚ್ಚು ಜ್ಞಾನ ಇರಬೇಕು, ಆಮೇಲೆ ಒಂದು ಆಡಳಿತಾತ್ಮಕ ಒಂದು ಜ್ಞಾನ ಇರಬೇಕು ಅಂತ ಬಹಳಷ್ಟು ಒಳ್ಳೆ ಕ ಅಂಶಗಳು ಹಾಕಿತ್ತು. ಆದರೆ ದುರ್ದೈವ ಅಂದರೆ ಮತಿಹೀನ ಸರ್ಕಾರ ಅಂತ ನಾನು ಕಟುವಾಗಿ ಮಾತಾಡ್ತೀನಿ. ಮತಿಹೀನ ಸರ್ಕಾರ, ಮತಿಹೀನ ನಮ್ಮ ಆಡಳಿತ ನಡೆಸುವಂಥ ಪ್ರಭುಗಳು ಅವರು ಆ ಒಂದು ಆ್ಯಕ್ಟನ್ನೇ ಅಮೆಂಡ್ಮೆಂಟ್ ಮಾಡಿದರು. ಅಮೆಂಡ್ಮೆಂಟ್ ಮಾಡಿ ಇದು ಒಬ್ಬ ರಾಜಕಾರಣಿಗೆ ಕೊಡುವಂಥ ಸ್ಥಾನಮಾನನ ಅಲ್ಲಿ ಇಟ್ಟಿದ್ದಾರೆ. ಯಾಕಂದ್ರೆ ಇದು ಬಹಳ ಒಂದು ಸಂಪತ್ಭರಿತವಾದ, ಪ್ರಕೃತಿಯಲ್ಲಿ ಎಷ್ಟು ಸಂಪತ್ತಿದೆಯೋ ಅದೇ ಇಲಾಖೆನೂ ಸಂಪತ್ಭರಿತವಾದಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಯಾವುದೇ ಒಂದು ಸಣ್ಣ ಒಂದು ಪಂಚರ್ ಹಾಕೋ ಅಂಗಡಿಯಿಂದ ಹಿಡಿದು ದೊಡ್ಡ ಫ್ಯಾಕ್ಟ್ರಿ ಯಾವುದು ಯೂನಿಯನ್ ಕಾರ್ಬೈಡ್ ಅಂತ ಕಂಪ್ನಿವರೆಗೂ ಅದಕ್ಕೆ ಪರ್ಮಿಷನ್ ಕೊಡ್ಬೇಕಂದ್ರೆ ಇವರಿಂದ ಒಂದು ನೋ ಅಬ್ಜೆಕ್ಷನ್ ತಗೊಳ್ಬೇಕು. ಅಲ್ಲಿ ಪ್ರತಿಯೊಂದಕ್ಕೂ ವ್ಯಾಪಾರ, ಪ್ರತಿಯೊಂದಕ್ಕೂ ವ್ಯಾಪಾರ. ಒಬ್ಬ ಪರಿಸರ ತಜ್ಞ, ವಿಜ್ಞಾನಿ ಮತ್ತೆ ಅದರಲ್ಲಿ ಹೆಚ್ಚು ಜ್ಞಾನ ಹೇಳೋರಾದ್ರೆ ಅದಕ್ಕೆ ಏನಾರ ಒಂದು ಸದುಪಯೋಗ ಆಗುತ್ತೆ, ಆ ಇಲಾಖೆ ಮಾಡೋದಕ್ಕೆ ಒಂದು ಅರ್ಥ ಇರ್ತದೆ. ಈಗ ಹಂಗಾಗಿಲ್ಲ. ಇಲ್ಲಿ ಒಬ್ಬ ಇದನ್ನೇನಂತಂದ್ರೆ ನಾವು ಆ, ಸ್ವಲ್ಪ ಲೈಟರ್ ವೇನಲ್ಲಿ ಹೇಳ್ಬೇಕಂದ್ರೆ ರಿಹ್ಯಾಬಿಲಿಟೇಷನ್ ಸೆಂಟರ್.
ತಾವೆಲ್ಲ ಇಷ್ಟು ಮಟ್ಟಿಗೆ ಬಿಡುವು ಮಾಡ್ಕೊಂಡು ಬಂದಿದ್ದೀರಲ್ಲ, ಅದೇ ದೊಡ್ಡ ಒಂದು ಶಕ್ತಿ ನಮಗೆ. ಈಗಾಗಲೇ ಕಿರಣ್ ಅವರು, ಸ್ವಾಮೀಜಿಯವರು, ನನ್ನ ಆತ್ಮೀಯ ಗೆಳೆಯರಾದಂಥ ವಕೀಲರು ಸಾಕಷ್ಟು ವಿಷಯಗಳು ಹೇಳಿದ್ದಾರೆ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಒಂದು ಈ ವರ್ಷದ
ಈ ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದಂತ ಉದ್ದೇಶ, ನಂದಿ ಬೆಟ್ಟದಲ್ಲಿ ಪರಿಸರದ ಮೇಲೆ ನಡೀತಾ ಇದ್ದಂತ ಅಥವಾ ನಡೆಯುತ್ತಿರುವಂತ ಖಾಸಗೀಕರಣ, ವಾಣಿಜ್ಯೀಕರಣ ಮತ್ತು ಅದರ ಮೇಲಿನ ಅತ್ಯಾಚಾರ, ಪರಿಸರದ ಮೇಲಿನ ಅತ್ಯಾಚಾರವನ್ನು ಖಂಡಿಸಿ ಮತ್ತು ಮುಖ್ಯವಾಗಿ ಅಲ್ಲೀಗ ರೋಪ್ವೇ ಏನು ಇನ್ಸ್ಟಾಲ್ ಮಾಡಿ ಅದನ್ನು ಇನ್ನೂ ಪ್ರವಾಸೋದ್ಯಮದ ಗರಿಷ್ಠ ಮಟ್ಟಕ್ಕೆ ತಗೊಂಡೋಗಿ ಆ ಆ ಪರಿಸರ ವ್ಯವಸ್ಥೆಯನ್ನ ಹಾಳು ಮಾಡುವಂತ ಒಂದು ಕೆಲಸ ಏನಿತ್ತು ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಕ್ಕೋಸ್ಕರ ಮತ್ತು ನಂದಿ ಬೆಟ್ಟಕ್ಕೆ ಪರಿಸರ ಪೂರಕವಾದಂತ ಆ ಕ್ರಮಗಳನ್ನ ಕೈಗೊಳ್ಳಿ ಅಂತ ಆಗ್ರಹಿಸ್ಲಿಕ್ಕೋಸ್ಕರ ನಾವಿಲ್ಲಿ ಸಭೆ ಸೇರಿದ್ದು. ಅದು ಅದಕ್ಕೆ ಸರ್ಕಾರ ಸ್ಪಂದಿಸ್ತದೆ, ನಮ್ಮ ಕರೆಗೆ ಓಗೊಡುತ್ತೆ, ಆ ಪರಿಸರವನ್ನ ಉಳಿಸ್ಕೊಡುತ್ತೆ, ಸಂರಕ್ಷಿಸ್ಕೊಡುತ್ತೆ ಅನ್ನೋ ಆಶಾಭಾವನೆಯಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಇದನ್ನು ಮುಂದುವರೆದು ಸರ್ಕಾರ ಒಂದು ವೇಳೆ ಅದರದೇ ಧೋರಣೆಯಲ್ಲಿ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಉತ್ತೇಜನ ಕೊಟ್ಟು ಪರಿಸರವನ್ನ ಹಾಳು ಮಾಡೋ ನಿಟ್ಟಿನಲ್ಲಿ ಏನಾದರೂ ಮತ್ತೆ ಮುಂದುವರೆದ್ರೆ ಅದಕ್ಕೆ ಬೇಕಾದಂತ ಈಗ ಆಲ್ರೆಡಿ ಕಾನೂನು ಹೋರಾಟವನ್ನು ರೂಪಿಸಿದ್ದೇವೆ, ಅದೇ ರೀತಿ ಜನಾಂದೋಲನವನ್ನು ರೂಪಿಸಿ ಮುಂದೆ ಮಾಡಬೇಕಾದಂತ ಹೋರಾಟದ ಬಗ್ಗೆ ಕ್ರಮ ಕೈಗೊಳ್ತೀವಿ. ನಾನು ನಮ್ಮ ಸಹಭಾಗಿಗಳ ಜೊತೆಲೆಲ್ಲ ಡಿಸ್ಕಸ್ ಮಾಡಿ, ಮತ್ತೆ ಸಂಘಟನೆಗಳ ಜೊತೆ ಡಿಸ್ಕಸ್ ಮಾಡಿ, ಮುಖಂಡರುಗಳ ಜೊತೆ ಡಿಸ್ಕಸ್ ಮಾಡಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಪ್ರಕೃತಿ ಸಂಪತ್ತನ್ನು ಉಳಿಸ್ಲಿಕ್ಕೆ ಮತ್ತು ಬೆಂಗಳೂರಿಗೆ ಬೇಕಾದಂತ ನಂದಿ ಬೆಟ್ಟವನ್ನು ಉಳಿಸ್ಲಿಕ್ಕೆ ಏನು ಅಗತ್ಯವಾದಂತ ಹೋರಾಟಗಳನ್ನ ಮಾಡಬೇಕು, ಎಲ್ಲರ ಬೆಂಬಲದೊಂದಿಗೆ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ನಂದಿ ಬೆಟ್ಟವನ್ನ ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಕರೆದಿದ್ದೇವೆ. ಈ ಹೋರಾಟವನ್ನ ಮೊದಲನ ಹಂತದ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ನಂದಿ ಬೆಟ್ಟವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ಕಾಣ್ತಾ ಇದೆ ಕಣ್ಮುಂದೆ. ಅಲ್ಲಿರ್ತಕ್ಕಂಥ ಕಲ್ಲು ಬಂಡೆಗಳನ್ನ ಇವತ್ತು ಸಹ ಛಿದ್ರ ಛಿದ್ರ ಮಾಡ್ತಾ ಇರುವಂತದ್ದು, ಐದು ನದಿಗಳ ಉಗಮ ಸ್ಥಾನವನ್ನ ನಾಶಪಡಿಸ್ತಾ ಇರುವಂತದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಇದನ್ನ ಹಾಳು ಮಾಡ್ಲಿಕ್ಕೆ ಬಿಡೋದಿಲ್ಲ. ಈ ಪ್ರಾರಂಭದಲ್ಲೇ ಸಾತ್ವಿಕವಾಗಿ ಇದಕ್ಕೊಂದು ಮುಷ್ಕರವನ್ನ ಹೇಳ್ತಾ ಇದ್ದೇವೆ, ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳ್ತಾ ಇದ್ದೇವೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಗಮನ ಹರಿಸದೇ ಇದ್ರೆ, ನಂದಿ ಬೆಟ್ಟವನ್ನು ರಕ್ಷಣೆ ಮಾಡಲಿಕ್ಕೆ ಒಪ್ಪಿಗೆ ಕೊಡದೇ ಇದ್ರೆ ಅಥವಾ ಅದರ ವಿರುದ್ಧವಾಗಿ ಹೋದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ನಾವು ಇದಕ್ಕೆ ಒಂದು ಹೋರಾಟವನ್ನು ಮಾಡ್ತೇವೆ. ಯಾಕೆಂತಂದ್ರೆ ಇವತ್ತು ನೋಡಿ, ಧಾರ್ಮಿಕ ಕ್ಷೇತ್ರ ಸೇರಿತು, ರಾಜಕೀಯ ಕ್ಷೇತ್ರ ಸೇರಿದೆ, ಚಿತ್ರರಂಗ ಸೇರಿದೆ, ಸಾಹಿತಿಗಳು ಸೇರಿದೆ, ಪ್ರಜ್ಞಾವಂತರು ಈ ನಾಡಿನ ಹೆಚ್ಚಿನ ಉನ್ನತ ಹುದ್ದೆನಲ್ಲಿ ಮಾಡಿರ್ತಕ್ಕಂಥವ್ರು ಸೇರಿದ್ದಾರೆ, ರೈತ ಸಂಘ ಸೇರಿದೆ, ಕನ್ನಡ ಪರ ಹೋರಾಟಗಾರರು ಸೇರ್ತಾರೆ. ಸುಮಾರು ದೊಡ್ಡ ಮಟ್ಟದ ಹೋರಾಟ ಇವತ್ತು ನಾಂದಿ ಹಾಡ್ತಾ ಇದೆ. ಅದು ಯಾವುದೇ ಕಾರಣಕ್ಕೂ ನಂದಿ ಬೆಟ್ಟವನ್ನ ಹಾಳು ಮಾಡ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂತ ಒಂದು ತೀರ್ಮಾನವನ್ನು ಇಲ್ಲಿ ಇವತ್ತು ತಗೊಂಡಿದ್ದೇವೆ.
ಈಗ ಈ ನಂದಿ ಬೆಟ್ಟದ ಒಂದು ಪರಿಸರದಲ್ಲಿ ಗಣಿಗಾರಿಕೆ ಆಗಿರಬಹುದು, ಅಲ್ಲಿನ ಒಂದು ಪ್ರವಾಸಿಗರಿಂದ ಹಾಳಾಗ್ತಾ ಇರೋ ಪ್ರಕೃತಿ, ಇದಕ್ಕೆ ಸಾಗುವಂತ ಒಂದು ರೋಪ್ ವೇ, ಈ ತರ ಹಲವಾರು ಆ, ಪ್ರಕೃತಿ ವಿರು ವಿರುದ್ಧವಾದ ಪ್ರೋಗ್ರಾಮ್ಗಳನ್ನ ಹಾಕೋತಾ ಇದ್ದಾರೆ. ಅದಕ್ಕೆ ಅವರಿಗೆ ಮನವೊಲಿಸಿ ಇದಕ್ಕೊಂದು ಹೋರಾಟ ಶುರು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಡೆ ಈಗ ರೈತರ ಸಂಘ ಆಗಿದೆ, ಕನ್ನಡ ಸಂಘಗಳು ಬರ್ತಾರೆ, ಲಾಯರ್ ಸಂಘದವರು, ಮಕ್ಕಳು, ಸ್ಕೂಲ್ನವರು, ಟೆಕ್ಕಿಗಳು, ಈ ಚಿಕ್ಕಬಳ್ಳಾಪುರದಿಂದ ನಮ್ಮ ಸುನಂದ ಅವರು ಮಂಡ್ಯದಿಂದ, ಹೀಗೆ ನಾವು ಚಿತ್ರರಂಗದವರು ಖಂಡಿತ ನಮ್ಮ ನಾಡು ನಮ್ಮ ಪರಿಸರಕ್ಕೆ ನಾವು ಚಿತ್ರರಂಗದವರು ಯಾವಾಗ್ಲೂ ಯಾವ ಒಂಥರ ಹಾನಿ ಆಗೋದಕ್ಕೆ ಬಿಡೋದಿಲ್ಲ. ಅದರಿಂದ ಪೂರ್ಣ ಚಿತ್ರರಂಗದವ್ರನ್ನೆಲ್ಲ ನಾವು ಇದಕ್ಕೆ ಸೇರಿಸಿ ಅವರಿಂದ ಏನೇನು ಸಾಧ್ಯ ಆಗುತ್ತೆ, ಯಾಕಂದ್ರೆ ನಂದಿ ಬೆಟ್ಟ ಒಂದು ಬಹಳ ಅದ್ಭುತವಾದ ಪರಿಸರ ಇರುವಂತ ಜಾಗ. ಅದ್ರ ಬಗ್ಗೆ ಎಷ್ಟು ಬರಿತಾ ಹೋದ್ರು ಪುಸ್ತಕಗಳಾಗ್ಲಿ, ಅದರ ಚರಿತ್ರೆ, ಅದರ ಪವಿತ್ರತೆ ಎಲ್ಲಾನು ತುಂಬಾ ಇದೆ. ಆದ್ರಿಂದ ನಾವು ಖಂಡಿತವಾಗ್ಲೂ ಸರ್ಕಾರಕ್ಕೆ ಮನವೊಲಿಸಿ ಇದನ್ನ ಕೈ ಬಿಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.